ಶಿವನಿಗೆ ಶಿವರಾಯ ಕವಿ
ಮಾಡಿ
ಕುಡಿದ ಸಬ್ದಾಗ
ಪಿಂಟು ಹಾಡುವ ಕುಣದಾಡಿ
ಬೋರ್ಯಾಡಿ
ಚೀರಾಡಿ ಅಳತಳ ತಾಯಿ ದುಃಖ ಮಾಡಿ ಹರಕೆ ಹೊತ್ತ ಹಡದ ಮಗನ ಮುಖ ನೋಡಿ.
ಲವ್ ಆತೋ
ಲಪಡಾತೋ
ಮನ್ ಮೈ ಹಾಕಿದು ಮದುವೆ ಆತೋ, ಕೈ ಮುಗಿತೀನಿ
ಮದವಿಗೆ ಬಾರೋ ಅನತಿತ್ತ.
ಬಡದು
ಆದಂಗ
ಗೋಪಿ ಮನೆ
ಪೋಳಿ ಪೋಳಿ.
ಎಂತಾದು ಬಂದೆನಪ್ಪ ಬೇಡಿ, ತಾಯಿ ಸುರವನ ಹೊಟ್ಯಾಗ ಬಿದ್ದಂಗೋ
ಬೆಂಕಿ ಕಿಡಿ.
ಬೋರ್ಯಾಡಿ ಚೀರ್ಯಾಡಿ ಅಳತಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ
ಮಗನ ಮುಖ ನೋಡಿ.
ತಾಯಿ ಮಗನ
ಅಗಲಿಸಿದ ಅಣ್ಣ ಹೆತ್ತ ಕುಲಗೇಡೆ ಹದ್ದ ಬಳದ ಆದಂಗ ಗುಬ್ಬಿ ಮನೆ ಪೊಡೆ ಪೊಡೆ
ಅಂತದು
ಬಂದಪ್ಪನ ಬೇಟಿ. ಓ ತಾಯಿ ಸುರವನ ಹೊಟ್ಯಾಗ ಬೇತಂಗೋ ಬೆಂಕಿ ಕಿಡಿ.
ಬೋರ್ಯಾಡೆ
ಚೀರಾಡೆ ಅಳತಳ ತಾಯಿ ದುಃಖ ಮಾಡಿ
ಹರಕಿ ಹೊತ್ತ ಹಡದ ಮಗನ
ಮುಖ ನೋಡಿ.
ತಾಯಿ ಮಗನ
ಅಗಲಿಸಿದ ಅಣ್ಣಗೆಂತ ಕುಲಗೇಡಿ
ಅತ್ತ ಬಡದು
ಆದಂಗ ಗೋಪಿ ಮನೆ ಪೊಳಿ ಪೊಳಿ.
ಎಂತದು ಬಂದೆನಪ್ಪ
ಬೇಡಿ.
ಓ ತಾಯಿ ಸುರನ ಹೊಟ್ಟೆ
ಬಿತ್ತದ ಬೆಂಕಿ ಕಿಡಿ.
ಆ ಬೋರ್ಯಾಡಿ
ಚೀರಾಡಿ
ಅಳತಳ ತಾಯಿ
ಮಾಡಿ
ಹರಕಿ ಹೊತ್ತ
ಹಡದ ಮಗನ ಮುಖ ನೋಡಿ.
ತಾಯಿ ಮಗನ ಅಗಲಿಸಿದ ಅಣ್ಣ ಹೆತ್ತ ಕುಲಗೇಡೆ ಹದ್ದ ಬಡದ ಗೋಪಿ ಮನೆ ಪುಡಿ ಪೋಡೆ ಅಂತದು ಬಂದಪ್ಪನ ಬೇಡೆ. ಓ ತಾಯಿ ಸುರವನ ಹೊಟ್ಟೆಗ ಬಿದ್ದ ಬೆಂಕಿ ಕೆಡೆ. ಬೋರ್ಯಾಡೆ ತೇರ್ಯಾಡೆ ಅಳತಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ಶಿವನ ಮುಂದ
ಶರಗ್ವಾಡಿ
ಒಂಟಗಾಲಿನ
ತಪ ಮಾಡಿ.
ಪಟ್ಟ ಹಿಡಿದು ಫಲ
ಸಂತಾನ
ಪರಿ ಪರಿ
ದಿಂದ ಬೇಡೆ.
ಹಣಿ ಬೆವರ ಶಿವ
ನನಗ ಉಡಿ ಒಳಗ ನೀಡಿ
ಜಗ ಬೆಳಗು
ಮಗ ಹುಡ್ತಾನಂತ
ಹೇಳದಾಳ
ಮಾತಾಡಿ.
ಆನಂದದ
ಅನಿಯನಿ ತೇಲಾಡಿ
ತಾಯಿ ಸುರನ
ಹೊಟ್ಯಾಗ ಬೀರನ ಮೂಡಿ.
ಲವ್ವಾತೋ
ಲಪಡಾತೋ ಮನ್ನಿ ಯಾಕೆ ಮದಿರಾತೋ ಕೈ ಮುಗಿತೀನಿ ಮದವಿಗೆ ಬಾರೋ ಅನ್ನತಿತ್ತ.
ತಾಯಿ ಮಗನ ಅಗಲಿಸಿದ ಅಣ್ಣ ಹೆತ್ತ ಕುಲಗೇಡೆ ಹದ್ದ ಬಳದಾದಂಗ ಗೊಂಬೆ ಮನೆ ಪೊಡಿ ಪೊಡೆ ಅಂತದು ಬಂದಪ್ಪನ ಬೇಡೆ. ಓ ತಾಯಿ ಸುರವನ ಹೊಟ್ಟೆಗ ಬಿದ್ದಾಗ ಬೆಂಕಿ ಕೆಡೆ. ಬೋರ್ಯಾಡೆ ತೇರಾಡೆ ಅಳತಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ಶಿವನ ಮುಂದ ಶರಗೊಡ್ಡಿ ಒಂಟಗಾಲಿಲ ತಪ ಮಾಡಿ.
ಪಟ್ಟ ಗಿಡದು
ಫಲಸಂತಾನ
ಪರಿ
ಪರಿದಿಂದ ಬೇಡೆ.
ಹಣಿ ಬೆವರ
ಶಿವನಗ ಉಡೆ ಒಳಗ ನೀಡಿ
ಜಗ ಬೆಳಗು
ಮಗ ಹುಡ್ತಾನಂತ ಹೇಳತಾನ ಮಾತಾಡಿ.
ಆನಂದದ
ಅಲಿಯಲ್ಲಿ ತೇಲಾಡಿ
ತಾಯಿ ಸುರವನ
ಹೊಟ್ಟಾಗ ಬೀರಣ ಮೂಡಿ
ಬೋರಾಡಿ
ಚೀರಾಡಿ ಅಳತಳ ತಾಯಿ ದುಃಖ ಮಾಡಿ ಹರಕೆ ಹೊತ್ತ ಹಣದ ಮಗನ ಮುಖ ನೋಡಿ.
ತಾಯಿ ಮಗನಾಗಲಿಸಿದ ಅಣ್ಣ ಹೆತ್ತ ಕುಲಗೇಡೆ ಹತ್ತ ಬಡದಾದಂಗ ಗೋಪಿ ಮನೆ ಪೊಡಿ ಪಾಡೆ ಅಂತದು ಬಂದಪ್ಪನ ಬೇಡೆ. ಓ ತಾಯಿ ಸುರವನ ಹೊಟ್ಟೆಗ ಬಿದ್ದ ಬೆಂಕಿ ಕೆಡೆ ಹೋರಾಡೆ ತೇರಾಡೆ ಅಳತಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದಳ ಮಗನ ಮುಖ ನೋಡಿ.
ಲವಮಾಸ ತುಂಬಿ ಬೀರಣ ಬವಕ ಹುಟ್ಟಿ
ಬಂದ ಗಡಿ.
ಆ ಸೋಲಗೆದ್ದರಿಗೆ
ಒಂದು ಎಲುವ
ಮುರದ ಮಾಡ್ಯಾನ
ಪೊಡಿ ಪೊಡಿ.
ಸತ್ಯ ನೆಲದ
ಸೋಲಗೆದ್ದರು ಮನೆಗೆ ಹೋಗ್ಯಾರ ಓಡಿ.
ಗೌಡರ ಕಳವಿನರನ
ಗೌಡಾಗ ಹೇಳತಾರ ಚಾಡಿ.
ಆ ನಾರಾಯಣ ಗೌಡ ಮಾರಿ ಸಣ್ಣ
ಮಾಡಿ
ಜ್ಯೋತಿಷಾಗಿ
ಹೊಂಟನ ಸೂರನ ಮನಿ ಕಾಡಿ.
ನೀ ಅಲ್ಲಿ
ನಾ ಇಲ್ಲಿ ಮರಗೋದಾತ ಮನದಲ್ಲಿ ಕೈ ಮುಗಿತೀನಿ ಮದವಿಗೆ ಬಾರೋ ಅನತೀರ್ಥ.
ತಾಪಾತೋ
ತ್ರಾಸಾತೋ ಬಾಳ ನೋವಾತೋ, ಮದವಿಗೆ ಬಾರೋ ಅನತೇತೋ.
ಮನಸ್ಸಿಗೆ ಕೈ ಮುಗುತ್ತೀನಿ
ತಾಯಿ ಮಗನ ಅಗಲಿಸಿದ ಅಣ್ಣ ಹೊತ್ತ ಕೊಲಗಡೆ ಹದ್ದ ಬಳದಾದಂಗ ಗೋಪ್ಯ ಮನೆ ಪಡೆ ಪಡೆ ಎಂತದು ಬಂದಪ್ಪನ ಬೇಡೆ. ಓ ತಾಯಿ ಸುರವನ ಹೊಟ್ಯಾಗ ಬೇದಾಗ ಬೆಂಕಿ ಕೆಡೆ. ಆ ಬೋರ್ಯಾಡೆ ಚೇರ್ಯಾಡೆ ಅಳತಳ ತಾಯೇ ದುಃಖ ಮಾಡಿ ಹರಕಿ ಹೊತ್ತು ಹಳದ ಮಗನ ಮುಖ ನೋಡಿ.
ಲವಮಾಸ ತುಂಬಿ ಬೀರಣ್ಣ, ಲವಮಾಸ ತುಂಬಿ ಬೀರಣ್ಣ ಬವಕ್ಕ ಹುಟ್ಟಿ ಬಂದು ಗಡಿ.
ಹೌದಾ?
ಸೂಲ ಕಿತ್ತೆರ್ನ ಒದ್ದು ಎಲುವ ಮಾಡ್ಯಾನ ಪುಡಿ ಪುಡಿ.
ಪುಡಿ.
ನೀ ಯಾರನ್ನ ಪುಡಿ ಪುಡಿ ಮಾಡಿದ್ದೇವ್ರ?
ಬಂಡ್ರ ಹೆಂಗ ಹಚ್ಚ ಮತ್ ನೋಡ್ ಗಡಿ ಜಳಕ ಮಾಡ್ರಿ ಪೈಲ.
ಜಳಕ ಮಾಡಿ ಜಳಕ ಮಾಡಿ ತಿರುಗಿ ಗುಡಿ ಪೂಜೆ ಮಾಡಿ ಬಂದಾರ ಅವರು.
ಹಗಡೆ ಹೆಂಗ ಹಚ್ಚಿದ ಅಫಜಲಪುರದಾರ ಅಬ್ಜ.
ಏ ನೀ ಮಣ್ಮುಖ ಹಾವಿದ್ದಂಗ ನೋಡ ಮತ್ತ.
ಏ ಸೋಮುಕ್ಕೊಂಡ್ರೆ ನಿನಗೆ ಎತ್ತು ತೊಕರ್ ತೊಕರ್ ಅಮ್ಮಣ ಮತ್ತೆ ಬಾಯಾಗ.
ಆ ಕಡೆ ತುಳಿತೀರಂದ್ರ ಈ ಕಡೆ ಸರಿತಿ, ಈ ಕಡೆ ತುಳಿತೀರಂದ್ರ ಆ ಕಡೆ ಸರಿತಿ.
ಹೌದ್, ಇವ ಕುಮಾರಸ್ವಾಮಿ ಇದ್ದಂಗ ಇವ.
ಯಾರು ಬೀಡ್ಯಾ? ಯಾರ ದೇವ್ರ ಬೀಡ್ಯಾ? ಹಾ, ಬೀರು ಅಣ್ಣ. ಹಾ, ಕಾಂಗ್ ಮಾತಾಡೋ ಇರ್ಲಿ. ಹಲವ ಮಾಸ ತುಂಬಿ ಬೀರಣ ಬವಕ್ಕ ಹುಟ್ಟಿ ಬಂದ ಗಡೆ. ಸೂಲ ಗೆದ್ದರಿಗೆ ಒತ್ತು ಎಲುವ ಮುರದ ಮಾಡ್ಯಾನ ಪೊಡಿ ಪೊಡಿ. ಸತ್ಯ ನೆಲದ ಸೂಲಗೆದ್ದರು ಗೌಡನ ಮನೆಗೆ ಹೋಗ್ಯಾರ ಓಡಿ. ಅಳವಿ ನಾರಾಯಣ ಗೌಡಾಗ ಹೇಳತಾರ ಚಾಡಿ. ಆ ನಾರಾಯಣ ಗೌಡ ಮಾರಿ ಸಣ್ಣ ಮಾಲಿ ಜ್ಯೋತಿಷಾಗಿ ಹೊಂಟಾನ ಸೂರನ ಮನಿಗಾರೆ. ಲವ್ವಾತೋ ಲಪಡಾತೋ ಮನ್ನಿಯಾಕೆ ಮದಿರಾತೋ, ಕೈ ಮುಗಿತೀನಿ ಮದವಿಗೆ ಬಾರೋ ಅನತೀತೋ. ತಾಪಾತೋ ತ್ರಾಸಾತೋ ಮನಸ್ಸಿಗೆ ಬಾಳ ನೋವಾತೋ, ಕೈ ಮುಗಿತೀನಿ ಮದವಿಗೆ ಬಾರೋ
ತಾಯಿ ಮಗನ ಅಗಲಿಸಿದ ಅಣ್ಣ ಅಂತ ಕೊಡಬೇಡ ಅದ್ದ ಬಡದಾದಂಗ ಗುಬ್ಬಿ ಮನೆ ಪುಡಿಪೋಡೆ. ಎಂತದು ಬಂದಪ್ಪನ ಬೇಡೆ ತಾಯಿ ಸುರವನ ಹೊಟ್ಟೆಗ ಬೇದಂಗ ಬೆಂಕಿ ಗೆಡೆ. ಬಾರಾಡೆ ಚೇರಾಡೆ ಅಳತಳ ತಾಯೇ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ಚಂದನಗಿರಿ ಪುರವೆಲ್ಲ ಬಿರುಗ ನೋಡಿ ಮುತ್ತಾಡಿ. ಹೊನ್ನ ಹೊಸ್ತಿಲ ಅಂಗಲ ಪದ್ಮ ಬೀರ ದೇವರಿಗೆ ಬಂಗಾರ ಜಡಿ. ತೊಟ್ಟಿಲ ಕಾರ್ಯ ನಡೆಸ್ಯಾರ ರೈತರಾಣರೆಲ್ಲ ಕೂಡಿ ಬಂಗಾರ ತೊಟ್ಟಿಲ ಕಟ್ಟ್ಯಾರ ಬೆಳ್ಳಿ ಹಾಕ ಮಾಡಿ. ಆ ಜೋಗ ಎಂದು ಜೋಗಳಾಡಿ ವೀರನೆಂದು ಹೆಸರ ಇಟ್ಟರು ಹಾಡಿ. ಆ ಬೋರಾಡಿ ಚೀರಾಡಿ ಅಳತಾಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ. ಬೋರಾಡಿ ಚೀರಾಡಿ ಅಳತಾಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ತಾಯಿ ಮಗನ ಅಗಲಿಸಿದ ಅಣ್ಣ ಅಂತ ಕುಡಗೇಡೆ ಹದ್ದ ಬಡದಾದಂಗ ಒಬ್ಬೆ ಮನೆ ಕೊಡಪಾಡೆ ಅಂತದು ಬಂದಪ್ಪನ ತಾಯಿ ಸುರವನ ಹೊಟ್ಟೆಗ ಬೇಡ ಬೆಂಕಿ ಕೆಡೆ. ಬೋರಾಡೆ ಸೇರಾಡೆ ಅಳತಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ಚಂದನಗಿರಿ ಪುರವೆಲ್ಲ ಖುಷಿಗೆ ನೋಡಿ ಮುತ್ತಾಡಿ. ಹೊನ್ನ ಹೊತ್ತಿಲ ಅಂಗಲ ಪದ್ಮ ಬೀರನಗ ಬಂಗಾರ ಜಡೆ.
ತೊಟ್ಟಿಲ ಕಾರ್ಯ ನಡೆಸ್ಯಾರು ರೈತರೆಲ್ಲ ಕೂಡಿ, ಬಂಗಾರ ತೊಟ್ಟಿಲ ಕಟ್ಟ್ಯಾರು ಬೆಳ್ಳಿ ಹಗ್ಗ ಮಾಡಿ. ಆ ಜೋಜ ಎಂದು ಜೋಗಳಾಡಿ ವೀರನೆಂದು ಹೆಸರ ಇಟ್ಟರು ಹಾಡಿ. ಬೋರ್ಯಾಡಿ ಚೀರ್ಯಾಡಿ ಅಳತಳ ತಾಯಿ ದುಃಖ ಮಾಡಿ, ಅದಕ್ಕೆ ಹೊತ್ತ ಹಣದ ಮಗನ ಮುಖ ನೋಡಿ.
ತಾಯಿ ಮಗನಾಗಲಿಸಿದ ಅಣ್ಣ ಎತ್ತ ಕುಲಗೇಡೆ ಆತ ಬಡದಾದಂಗ ಗೋಪಿ ಮನೆ ಪಡಪಡೆ ಅಂತದು ಬಂದಪ್ಪನ ಬೇಡೆ ಓ ತಾಯಿ ಸುರವನ ಹೊಟ್ಟೆಗ ಬೇದಾಗ ಬೆಂಕಿ ಕೆಡೆ ಬೋರ್ಯಾಡೆ ಚೇರ್ಯಾಡೆ ಅಳತಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಳದ ಮಗನ ಮುಖ ನೋಡಿ.
ಅಷ್ಟರೊಳಗ ನಾರಾಯಣ ಬಂದ ಅರಮನಿಯಾಗ ಭರ ಮಾಡಿ. ಆ ಖುಷಿನ ನೋಡಿ ಕುಂಡಲಿ ಹೇಳ್ತಾನ ಕುಂತು ಮನೆಯಾಗ ಚಾಡಿ. ಕೆಟ್ಟಗಳಿಗಾಗ ಹುಟ್ಟಾದ ಕೂಸ ಬಾಳ ಕೆಟ್ಟ ಕೋಡಿ, ಆರಣಕ್ಕ ಬಿಡುವಂಗ ಮಾಡ ತಾಯಿಗೆ ಮಾಡಿ. ಸಂಶಯದಿಂದ ಸುಳ್ಳ ಗೌಡ ಗಾಡಿ ಬೀರನಗ ಅಡವಿಗೆ ಬಿಟ್ಟಾರುಗೇಡಿ. ನೀ ಅಲ್ಲಿ ನಾ ಎಲ್ಲಿ ಮರಗುದಾತ ಮನದಲ್ಲಿ, ಕೈ ಮುಗಿತೀನಿ ಮದವಿಗೆ ಬಾರೋ ಅನ್ನತೇತೋ. ತಾಪಾತೋ ತ್ರಾಸಾತೋ ಮನಸ್ಸಿಗೆ ಬಾಳ ನೋವಾತೋ, ಕೈ ಮುಗಿತೀನಿ ಮದವಿಗೆ ಬಾರೋ ಅನತೇತ.
ತಾಯಿ ಮಗನಾಗಲಿಸಿದ ಅಣ್ಣ ಎತ್ತ ಕುಲಗೇಡೆ ಆತ ಬಳದಾದಂಗ ಗೋಪಿ ಮನೆ ಪಡ ಅಂತದು ಬಂದಪ್ಪನ ಬೇಡೆ. ಓ ತಾಯಿ ಸುರವನ ಹೊಟ್ಯಾಗ ಬೇದ ಬೆಂಕಿ ಕೆಡೆ. ಬೋರ್ಯಾಡೆ ತೇರ್ಯಾಡೆ ಅಳತಳ ತಾಯೇ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ಉಳದ ಕತೆ ಮುಂದಿನ ಸಂದಿಗೆ ಹೇಳತ್ತೇವ್ರಿ ಹಾಡೆ.
ಹೌದು.
ಯಾಕತ್ ಕೇಳಿದ್ರ?
ಯಾಕ್ರಿಪ್ಪ?
ಉಳದ ಕತ್ತಿ ಮುಂದಿನ ಸಂದಿಗೆ ಹೇಳತ್ತೇವ್ರಿ ಹಾಡಿ.
ಹೌದಾ?
ಎಲ್ಲಿ ಮುಂದಿನ ಸಂದ?
ಆಯ್ತು, ಚತ್ಕ ಉಣೋದೀಗ.
ಯಾಕತ್ ಕೇಳಿದ್ರ ನನ್ನಪ್ಪ ಬೀರದೇವರ ಜಾತ್ರೆ ಒಳ್ಳೆ ವಿಜೃಂಭಣೆಯಿಂದ ಆಯ್ತು ಎಲ್ಲಣ್ಣ.
23ಕ್ಕೆ ನಡೀತಾವ ಮತ್.
23ಕ್ಕೆ ಮತ್ ನಡೀತಾ. ಇವ್ರು ಬರ್ಬೇಕೇನ ಅಲ್ಲಿಗೆ?
ಬರ್ತಾನೆ ಹೊಸನ್ಯ.
ಅವ್ರು ಬರ್ಲಕ್ಕೋ ಇವರು. ಯಾಕತ್ ಕೇಳಿದ್ರ?
ಹೌದಾ, ಇವ್ರು ಬರಲ್ಲ, ಇವ್ರ ಊರಿಗೆ ಮಾತ್ರ ನೋಡೋಣ ಯಾವಾಗ್ಯಾರ ಮಾತು ಬಂದ್ರು.
ಮತ್ತೆ ಎಲ್ಲಾರು ಇಲ್ಲಿ ಆಜು ಬಾಜು ಆ ಕೋಗನೂರು ಸ್ಟೇಜ್ ಅಂತ ನಮಗ್ ಬಿಟ್ಟಿದಲ್ಲ.
ಹೌದೌದು.
ಅವ್ರು ಕಾಯ್ಕೋತ ಕೂತಾರವ್ರು.
ಹೋಗ್ನವ್ರಿಗೆ ಇವ್ರಿಗೆ ಕೊಡೋನು.
ಹಿಂಗಂತಿ.
ಇವ್ರು ನೋಡಿ ಹ್ಯಾಂಗ ಕೂತಾರ.
ಅವ್ರಿಗೆ ಕೊಟ್ರ ನೀ ಕುರ್ಸಲೇ ಕರ್ಸಂ ಬೇಡ ಅವತ್ತ.
ಜಡದ ಪಲ್ಲಕ್ಕಿ ಏನ್ ತಿಂದು ವೈನಿ ಮಾಡಿ ಹಾಕ್ಯಾನ ನೋಡ್, ಟೊಂಕ್ ಹೆಂಗ ಇದು ಕುರ್ಸಾಲೆ ಅಂದ.
ಉಳದ ಕತೆ ಮುಂದಿನ ಸಂದಿಗೆ ಹೇಳತ್ತೇವ್ರಿ ಹಾಡಿ. ಆ ಅಕ್ಕಮಯನ ಕೈಯಾಗ ಸಿಕ್ಕು ಬೆಳದ ಬೀರನ ಉಂಡಾಡಿ. ಅಫಜಲಪುರದಾಗ ಎಡ್ರ ಮಿಸಿದ್ದದು
ಶಿಸ್ತಾಗಿ ಕೊಟ್ಟರ ಗುಡಿ.
ಅರ್ಮ ಹೋಗತಾವ
ಓಡಿ ಭಕ್ತಿಯಿಂದ ಪಾದ ಹಿಡಿ. ಹೌದಾ?
ಆ ಶಿವನಿಗೆ ಶಿವರಾಯ
ಕವಿ ಹಿಂಗ ಮಾಡಿ
ಕುಡಿದ ಸಬ್ದಾಗ
ಪಿಂಟು ಹಾಡುವ ಕುಣದ್ಯಾಡಿ.
ಬೋರಾಡಿ
ಚೀರ್ಯಾಡಿ ಅಳತಾಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ಬೋರಾಡಿ
ಚೀರ್ಯಾಡಿ ಅಳತಾಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ತಾಯಿ ಮಗನ ಅಗಲಿಸಿದ ಅಣ್ಣ ಅಂತ ಕುಣಗಾಡೆ ಆಟ ಬಳದಾದಂಗ ಗೋಪ್ಯ ಪಡಪಾಡೆ.
ಪದ ಹಾಡಿದ್ರ ರಾಮನ ಬಾಣ ಬಿಟ್ಟಂಗ ಆಗ್ಬೇಕು ಬಾಣ.
ಎದೆಗೆ ಹೋಗಬೇಕು ಸೀದಾ ಬಂದು.
ಎಲ್ಲಿ ಎಲ್ಲಿ
ಎಂತದು ಬಂದಪ್ಪನ ಬೇಡೆ ಓ ತಾಯಿ ಸುರನ ಹೊಟ್ಟೆಗ ಬೇದ ಬೆಂಕಿ ಕೆಡೆ ಹೋರಾಡೆ ತೇರಾಡೆ ಅಳತಳ ತಾಯಿ ದುಃಖ ಮಾಡಿ ಹರಕಿ ಒತ್ತ ಹಣದ ಮಗನ ಮುಖ ನೋಡಿ.
ಉಳದ ಕತೆ ಮುಂದಿನ ಸಂದಿಗೆ ಹೇಳತ್ತೇವ್ರಿ ಹಾಡಿ. ಅಕ್ಕಮಯವನ ಕೈಯಾಗ ಸಿಕ್ಕು ಬೆಳದ ಬಿರಣ ಉಂಡಾಡಿ. ಪಟ್ರಕಿ ಊರಾಗ ಬೀರಣ್ಣ ದೇವರು ಶಿಸ್ತಾಗಿ ಕಟ್ಟರ ಗುಡಿ. ಭಕ್ತಿದಿಂದ ಪಾದ ಹಿಡಿ ಕರ್ಮ ಹೋಗತಾದ ಓಡಿ. ಶಿವನಿಗೆ ಶಿವರಾಯ ಕವಿ ಹಿಂಗ ಮಾಡಿ ಕುಡಿದ ಸಬ್ದಾಗ ಪಿಂಟು ಹಾಡುವ ಕುಣದಾಡಿ ಬೋರಾಡಿ
ಜೀರಾಡಿ ಅಳತಳ ತಾಯಿ ದುಃಖ ಮಾಡಿ ಹರಕೆ ಹೊತ್ತ ಹಣದ ಮಗನ ಮುಖ ನೋಡಿ.
ಲವ್ ಆತೋ
ಲಪಡಾತೋ
ಮನ್ ಮನಿ ಹಾಕಿದು ಮದುವೆ ಆತೋ ಕೈ ಮುಗಿತೀನಿ
ಮದುವೆಗೆ ಬಾರೋ ಅನತೀತ.
ತಾಯಿ ಮಗನ ಅಗಲಿಸಿದ ಅಣ್ಣ ಎಂತ ಕುಲಗೇಡಿ ಆತ ಬಡದ ಆರಂಗ ಗೋಪಿ ಮನೆ ಪಡಪಾಡೆ.
ಯಾನಪ್ಪ ಏನ್ ಕಿತಾಪತಿ ಮಾಡ್ತೀರಿ ಮತ್ತ?
ಅಂತದು ಬಂದಪ್ಪನ ಬೇಡೆ ಓ ತಾಯಿ ಸುರನ ಹೊಟ್ಟೆಗ ಬೇದ ಬೆಂಕಿ ಕೆಡೆ ಲವ್ ಆತೋ ಲಪಡಾತೋ ಮನ್ನಿ ಹಾಕಿ ಮದುವೆ ಆತೋ ಕೈ ಮುಗಿತೀನಿ ಮದುವೆಗೆ ಬಾರೋ ಅನ್ನತಿತ್ತೋ.
ಪದ ಮುಗಿದ ಒಳಗ್ ತಾ ತಗೊಳ್ಳೋದು.
ಮಂಗಳಾರತಿ.